Hi hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ 6. 15 ನಿಮಿಷಗಳ ಬಳಿಕ ಲಗೇಜ್ ಬ್ಯಾಗ್ ಜೊತೆಗೆ ನಡೆದು ಬರುತ್ತಿರುವ ಸಾಮ್ರಾಟನನ್ನು ನೋಡಿದ ವಾಸುದೇವ್ ಅವರ ಕಣ್ಣಂಚು ತೇವವಾದರೆ, ಅಖಿಲ್ ಖುಷಿಯಲ್ಲಿ ಸಾಮ್ರಾಟ್ ಎಂದು ಕೂಗುತ್ತಾ ಅವನತ್ತ ಓಡಿದನು. ವರ್ಷಗಳ ಮೇಲೆ ನೋಡಿದವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು I missed you bro ಎಂದು ಅವನ ಕೆನ್ನೆಗೆ ದೀರ್ಘವಾಗಿ ಮುತ್ತಿಟ್ಟಾಗ ಸಾಮ್ರಾಟ್ ನಕ್ಕು ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡನು. ಪಕ್ಕದಲ್ಲೇ ಇದ್ದ ವಾಸುದೇವ್ ಕನ್ನಡಕ ತೆಗೆದಾಗ ಅವರ ತೇವವಾದ ಕಣ್ಣಂಚನ್ನು ನೋಡಿ ಅಂಕಲ್ ಎನ್ನುತ್ತಾ ಅವರ ಕಾಲಿಗೆ ನಮಸ್ಕರಿಸಲು ಹೋದವನನ್ನು ತಡೆದು ಬರಸೆಳೆದು ತಬ್ಬಿಕೊಂಡರು. ಸ್ವಲ್ಪ ಹೊತ್ತು ಅವರ ತೆಕ್ಕೆಯಲ್ಲಿದ್ದವನು ಪ್ರತಿದಿನ ನಿಮ್ಮನ್ನೆಲ್ಲ ತುಂಬ ಮಿಸ್ ಮಾಡಿಕೊಂಡೆ uncle, finally I am here ಎನ್ನುತ್ತಾ ಅವರಿಂದ ದೂರ ಸರಿದನು. ಪಾರ್ಕಿಂಗ್ ಲಾಟಿಂದ ಕಾರನ್ನು ತಂದು ಅವರೆದುರು ನಿಲ್ಲಿಸಿದ ಅಖಿಲ್ ಬ್ರೋ ಗೆಟ್ ಇನ್ ಎಂದಾಗ ಇಬ್ಬರು ಕಾರೇರಿದರು. ಮೊದಲು ಆರ್ಯಾಗೆ ಕರೆ ಮಾಡಿ ಮಾತನಾಡಿದವನು ಮೊಬೈಲ್ ಪಕ್ಕಕ್ಕಿಟ್ಟು ಅವರ ಜೊತೆಗೆ ಮಾತನಾಡುತ್ತಾ ಮನೆ ಸೇರಿದನು. ಅಳಿಯನನ್ನು ಆರತಿ ಎತ್ತಿ ಒಳಗಡೆ ಕರೆದ ರಜನಿ ಅವನ ಕೆನ್ನೆ ಹಿಂಡಿ ಪೂರ್ತಿ ಅಣ್ಣನ ಪಡಿಯಚ್ಚೆ ಕಣೋ ನೀನು, ಎಷ್ಟು ಸೊರಗಿದ್ದೀಯಾ ನೋಡು ಎಂದಾಗ ಅವರನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಮಾ ಇನ್ನೇನು ನಿಮ್ಮ ಜೊತೆಗೆ ಇರುತ್ತೇನಲ್ಲ, ನಿಮ್ಮೆಲ್ಲ ನಡಪಾಕ ವಿದ್ಯೆಯನ್ನು ನನ್ನ ಮೇಲೆ ಪ್ರಯೋಗಿಸಬಹುದು ಎಂದಾಗ ಅವನ ಆರೋಗ್ಯ ಹಾಗೂ ಆರ್ಯ ಬಗ್ಗೆ ವಿಚಾರಿಸಿ ಅಖಿಲನಿಗೆ ಅವನ ಕೋಣೆಯನ್ನು ತೋರಿಸಲು ಹೇಳಿ ಫ್ರೆಶ್ ಆಗಿ ಬರುವಂತೆ ಹೇಳಿದರು. 9 ಗಂಟೆಯ ವಿಮಾನ ಪ್ರಯಾಣದಿಂದ ತುಸು ದಣಿದಿದ್ದ ಸಾಮ್ರಾಟನಿಗೆ ಸ್ವಲ್ಪ ತಲೆನೋವಿತ್ತು. ಅಖಿಲನನ್ನು ಹಿಂಬಾಲಿಸಿ ಅವನು ತೋರಿಸಿದ ಕೋಣೆ ಒಳಗಡೆ ಹೋಗಿ ಒಮ್ಮೆ ಪೂರ್ತಿ ಕೋಣೆಯನ್ನು ನೋಡಿದವನು ಮಂಚದ ಮೇಲಿರುವ ತಂದೆ ತಾಯಿಯ ಫೋಟೋದ ಪಕ್ಕ ಹೋಗಿ ಹೆಗಲ ಮೇಲಿದ್ದ ಬ್ಯಾಗ್ ಅಲ್ಲೇ ಇಟ್ಟು ಅವರುಗಳ ಫೋಟೋವನ್ನು ಸವರಿ I miss you both ಎಂದವನ ಕಣ್ಣಿಂದ ಕಣ್ಣೀರು ಹರಿದಿತ್ತು. ಅವನನ್ನು ಗಮನಿಸಿದ ಅಖಿಲ್ ಅವನ ಹೆಗಲನ್ನು ಬಳಸಿ ಚಿಲ್ ಬ್ರೋ, ಅವರ ಆಶೀರ್ವಾದ ನಿನ್ನ ಮೇಲೆ ಯಾವತ್ತೂ ಇರುತ್ತದೆ, ಬೇಗ ಫ್ರೆಶ್ ಆಗು ಎಂದು ವಾರ್ಡ್ರೂಬ್ ತೆರೆದು ಅವನಿಗೆ ಧರಿಸಲು ಬೇಕಾದ ಬಟ್ಟೆ ತೆಗೆದಿಟ್ಟು ಹೊರಗಡೆ ನಡೆದನು. ಸ್ನಾನ ಮುಗಿಸಿ ನಿಮಿಷಗಳ ತನಕ ಬಾಲ್ಕನಿಯಲ್ಲಿ ನಿಂತು ಅಲ್ಲಿಂದ ಕಾಣಿಸುವ ಸುತ್ತಲಿನ ಸಿಟಿಯನ್ನು ಹಾಗೂ ಮನೆಯೆದುರು ಹಸಿರು ಚೆಲ್ಲಿರುವ ಗಾರ್ಡನ್ನನ್ನು ನೋಡುತ್ತಾ ಮುಂದೆ ತನ್ನ ಜೀವನ ಏನು ಎತ್ತ ಎಂದು ಯೋಚಿಸಿದವನಿಗೆ ಎಲ್ಲವೂ ಮಸುಕಾಗಿ ಕಂಡಿತ್ತು. ಸ್ವಲ್ಪ ಹೊತ್ತು ಅಲ್ಲಿದ್ದು ಮೆಟ್ಟಿಲು ಇಳಿಯುತ್ತಿದ್ದವನು ರಜನಿ ಅವಸರದಲ್ಲಿ ಕೆಲಸದಾಳುಗಳಲ್ಲಿ ಏನೋ ಹೇಳುತ್ತಾ ಅತ್ತಿತ್ತ ಓಡಾಡುವುದನ್ನು ಗಮನಿಸಿದ ಸಾಮ್ರಾಟ್ ಅವರ ಪಕ್ಕ ಹೋಗಿ ಅವರನ್ನು ಬಳಸಿ ಮಾ ಬನ್ನಿ ಇಲ್ಲಿ ಎಂದು ಡೈನಿಂಗ್ ಟೇಬಲ್ ಪಕ್ಕದ ಕುರ್ಚಿಯಲ್ಲಿ ಕೂರಿಸಿ ಅವರೆದುರು ಕುಳಿತು ಅಲ್ಲೇ ಬಡಿಸಲು ತಯಾರಾಗಿದ್ದ ಅಡುಗೆಯವನಲ್ಲಿ ಅಂಕಲ್ ಮತ್ತು ಅಖಿಲನ್ನು ಕರೆದು ಬನ್ನಿ ಎಂದಾಗ ಅದರ ಅವಶ್ಯಕತೆ ಇಲ್ಲ ಎಂದು ನಗುತ್ತಾ ವಾಸುದೇವ್ ಮತ್ತು ಅಖಿಲ್ ಅವರ ಪಕ್ಕ ಬಂದು ಕುಳಿತರು. ಒಂದೊಂದೇ ಪಾತ್ರೆಯನ್ನು ತೆರೆದು ನೋಡಿದ ಸಾಮ್ರಾಟ್, ಮಾ, ಇದೆಲ್ಲ ನೀವೇ ಮಾಡಿದ್ದೀರಾ? ಎಲ್ಲ ನನ್ನ ಫೇವ್ರೆಟ್ ಇದೆ. ಪುಳಿಯೋಗರೆ, ರವೆ ಇಡ್ಲಿ, ಶಾವಿಗೆ ಪಾಯಸ, ಕ್ಯಾರೆಟ್ ಹಲ್ವಾ, ವಾವ್! ಆದರೆ ದಿನ ಇದನ್ನು ತಿಂದರೆ ವಾರದೊಳಗಡೆ ಡುಮ್ಮು ಆಗುತ್ತೇನೆ ಅಷ್ಟೆ ಎಂದು ಮನಸಾರೆ ನಕ್ಕವನ ಕೆನ್ನೆ ಹಿಂಡಿದ ರಜನಿ ತಟ್ಟೆಯಲ್ಲಿ ಸ್ವಲ್ಪ ಪುಳಿಯೋಗರೆ ಹಾಕಿ ಕೈಯಾರೆ ತುತ್ತು ಕೊಟ್ಟಾಗ ಅವನ ಕಣ್ಣಂಚು ತೇವವಾಗಿತ್ತು. ವಾವ್ ಮಾ, ಇದನ್ನು ತಿನ್ನದೆ ವರ್ಷಗಳೇ ಆಗಿವೆ ಎಂದವನ ಕಣ್ಣಂಚು ಒರೆಸಿ, ಇನ್ಮೇಲೆ ಇಲ್ಲೇ ಇರುತ್ತೀಯಲ್ಲ ನೀನು ಸಾಕು ಎನ್ನುವಷ್ಟು ಮಾಡಿ ಹಾಕುತ್ತೇನೆ ಎಂದು ಅವನ ಕೆನ್ನೆಗೆ ಮುತ್ತಿಟ್ಟರು. ಅವರಿಬ್ಬರನ್ನು ನೋಡುತ್ತಿದ್ದ ಅಪ್ಪ ಮಗ, ಮದುವೆಯಾದ ಹೊಸದರಲ್ಲಿ ನಿನ್ನ ಮಮ್ಮಿ ನನಗೆ ಈ ರೀತಿ ಕೈತುತ್ತು ತಿನ್ನಿಸಿದ ನೆನಪು ಕಣೋ ಎಂದು ನಾಟಕೀಯವಾಗಿ ಹೇಳಿದ ವಾಸುದೇವ್ ಮಾತಿಗೆ ಅವರತ್ತ ತಿರುಗಿದ ರಜನಿ ತುಸು ಕೋಪದಲ್ಲಿ, ಇವತ್ತು ನೀವೆಷ್ಟು ರೇಗಿಸಿದರೂ ನಾನೇನೂ ಹೇಳಲಾರೆ. ನನ್ನ ಮಗ ಬಂದಿದ್ದಾನೆ, ಹಾಗಾಗಿ ಸ್ವಲ್ಪ ದಿನ ನಿಮ್ಮ ನಿಮ್ಮ ಕೆಲಸ ನೀವೇ ಮಾಡಿಕೊಳ್ಳಿ ಎಂದು ಇನ್ನಷ್ಟು ಪುಳಿಯೋಗರೆ ತಟ್ಟೆಗೆ ಹಾಕಿಕೊಂಡು ಸಾಮ್ರಾಟನಿಗೆ ಕೈತುತ್ತು ಕೊಡುತ್ತಿದ್ದರು. ಪಾಟೀಲ್, ನೀನು ಬಡಿಸಪ್ಪ ನಮಗೆ ಎಂದು ಅಡುಗೆಯವನಲ್ಲಿ ಹೇಳಿ, ಇನ್ನೊಂದು ಸ್ವಲ್ಪ ದಿನ ಈ ನಿಮ್ಮ ಮೇಡಂ ಬಳಿ ನಾವ್ಯಾರೂ ಮಾತಾಡೋ ಹಾಗಿಲ್ಲ ಎಂದಾಗ ಸಾಮ್ರಾಟ್ ನಕ್ಕರೆ ರಜನಿ ಮುಖ ತಿರುಗಿಸಿಕೊಂಡು ಅವನಿಗೆ ಕೈತುತ್ತು ಕೊಡುತ್ತಿದ್ದರು. ಬೇಡವೆಂದರೂ ಮಾಡಿದ್ದೆಲ್ಲವನ್ನು ಸ್ವಲ್ಪ ಸ್ವಲ್ಪವೇ ಸಾಮ್ರಾಟಗೆ ತಿನ್ನಿಸಿ ಎದ್ದ ರಜನಿ ಅವನಲ್ಲಿ ವಿಶ್ರಾಂತಿ ಮಾಡುವಂತೆ ಹೇಳಿದರು. ಅಲ್ಲಿಂದ ಎದ್ದ ಸಾಮ್ರಾಟ್ ಅಲ್ಲೇ ಮೆಟ್ಟಿಲ ಬಳಿ ಆಡುತ್ತಿರುವ ಕಂದು ಬಣ್ಣದ ಪರ್ಷಿಯನ್ ಬೆಕ್ಕಿನ ಮರಿಯನ್ನು ಒಂದು ಕ್ಷಣ ನೋಡಿ ಅದನ್ನು ಎತ್ತಿಕೊಳ್ಳಲು ಹೋದಾಗ ಅದು ಅವನಿಂದ ತಪ್ಪಿಸಿಕೊಂಡಿತ್ತು. ಸಾಮ್ರಾಟ್, ಅದಕ್ಕೆ ಮನುಷ್ಯರ ಹಾಗೆಯೇ ಕೊಬ್ಬು. ಹಲೋ, ಇವನು ಸಾಮ್ರಾಟ್ ಎಂದು ಅದರ ಓನರ್, I mean Nivi ಅದಕ್ಕೆ ನಿನ್ನ ಪರಿಚಯ ಮಾಡಿಸಿದರೆ ಮಾತ್ರ ಅದು ನಿನ್ನ ಕೈಗೆ ಸಿಗೋದು. ಸಖತ್ ಆಟಿಟ್ಯೂಡ್ ಪಾರ್ಟಿ ಅದು ಎಂದ ಅಖಿಲ್ ಮಾತಿಗೆ ನಕ್ಕ ಸಾಮ್ರಾಟ್ ಸುತ್ತಲೂ ನೋಡಿ, ಮನೆಯಂತೂ ಸೂಪರ್ ಆಗಿದೆ, ನಮ್ಮ ಬೆಂಗಳೂರು ಮನೆಗಿಂತ ದೊಡ್ಡದಾಗಿದೆಯಲ್ಲ ಎನ್ನುತ್ತಾ ಅಲ್ಲಿದ್ದ ಸಿಂಚನ ಫೋಟೋ ನೋಡಿ, ಹೌದು, ಕೋತಿಮರಿ ಸಿಂಚು ಎಲ್ಲಿ? ಆಗಿನಿಂದ ಅವಳ ಪತ್ತೆಯೇ ಇಲ್ಲ ಅಂದ. ನಿವಿ ಜೊತೆಗೆ ಕಂಪನಿಯತ್ತ ಹೋಗಿದ್ದಾಳೆ, ಇಬ್ಬರಿಗೂ ಸ್ವಲ್ಪ ಎಮರ್ಜೆನ್ಸಿ ಕೆಲಸವಿತ್ತು, ಸಂಜೆ ಬರುತ್ತಾರೆ ಅಂದ ಅಖಿಲ್. ಹೋ ಓಕೆ ಎಂದವನಿಗೆ ತಕ್ಷಣ ಏನೋ ನೆನಪಾಗಿ, ಹೌದು, ಈ ನಿವಿ ಯಾರು? ನಿಮ್ಮೆಲ್ಲರ ಬಾಯಲ್ಲೂ ಪ್ರತಿ ಸಲ ಅವಳ ಹೆಸರೇ ಬರುತ್ತಿದೆ ಎಂದ. ನಿವೇದಿತಾ ವಾಸುದೇವ್ ಅಂದರೆ ನಮ್ಮ ನಿವಿ ಅಂದ ಅಖಿಲ್. ವಾಟ್ ಎನ್ನುತ್ತಾ ಅವನ ಕಿವಿಯ ಪಕ್ಕ ಬಂದ ಸಾಮ್ರಾಟ್ ನಿಧಾನವಾಗಿ, ಅತ್ತೆಗೆ ಗೊತ್ತಿಲ್ಲದೆ ಅಂಕಲ್ ಅಫೇರ್ ಇಟ್ಕೊಂಡಿದ್ದಾರಾ ಹೇಗೆ ಎಂದವನ ಮಾತು ಕೇಳಿ ಅಖಿಲ್ಗೂ ನಗು ಬಂದಿತ್ತು. ಸುಮ್ಮನಿರು ಬ್ರೋ, ಈ ಮಾತು ಮಮ್ಮಿಯ ಕಿವಿಗೆ ಬಿದ್ದರೆ ಅಷ್ಟೇ, ಮತ್ತೆ ಡ್ಯಾಡ್ ಜನ್ಮ ಜಾಲಾಡಿಸಿಬಿಡ್ತಾರೆ ಎಂದು ನಕ್ಕು, ಅಲ್ಲಿ ನೋಡು ಸಿಂಚು ಫೋಟೋ ಇದೆಯಲ್ಲ, ಅದರ ಪಕ್ಕ ಇರುವವಳೇ ನಿವಿ ಎಂದಾಗ ಅಖಿಲ್ ಕೈ ತೋರಿಸಿದ ಕಡೆಗೆ ಸಾಮ್ರಾಟ್ ನೋಡುವುದಕ್ಕೂ ರಜನಿ ಅವರಿಬ್ಬರ ಪಕ್ಕ ಬಂದು, ಸಾಮ್ರಾಟ್ ಸ್ವಲ್ಪ ರೆಸ್ಟ್ ಮಾಡು ಮಗನೇ, ಹೋಗು, ಆಮೇಲೆ ಈ ಕೋತಿಯ ಬಳಿ ಮಾತನಾಡು, ಅಖಿಲ್ ನನ್ನ ಜೊತೆಗೆ ಬಾ ಎಂದವರು ಅವನ ಕಿವಿ ಹಿಂಡಿ, ಅವನು ಸ್ವಲ್ಪ ಮಲಗಲಿ, ಆಮೇಲೆ ಜೀವನ ಪರ್ಯಂತ ಅವನ ಕಿವಿಯಲ್ಲಿ ರಕ್ತ ಬರುವ ತನಕ ಮಾತನಾಡು ಎಂದವರು ಸಾಮ್ರಾಟನನ್ನು ಅವನ ಕೋಣೆಗೆ ಹೋಗುವಂತೆ ಹೇಳಿದರು. ಸಾಮ್ರಾಟ್ಗೆ ನಿಜಕ್ಕೂ ಪ್ರಯಾಣದಿಂದ ಆಯಾಸವಾದ ಕಾರಣ ಮಲಗಿದ ಕೂಡಲೇ ನಿದ್ದೆ ಹೋಗಿದ್ದನು. ಆಫೀಸಿನಲ್ಲಿ ತುಸು ಜಾಸ್ತಿಯೇ ಕೆಲಸವಿದ್ದ ಕಾರಣ ಊಟದ ಸಮಯವಾದರೂ ಇನ್ನೂ ಫೋನ್ ಮತ್ತು ಫೈಲಿನಲ್ಲಿ ಕಳೆದು ಹೋಗಿರುವ ನಿವೇದಿತಾಳನ್ನು ಅವಳ ಕ್ಯಾಬಿನ್ ಬಾಗಿಲಲ್ಲಿಯೇ ನಿಂತು ನೋಡಿದ ಸಿಂಚನ ಅವಳ ಪಕ್ಕ ಹೋಗಿ ಕೈಯಲ್ಲಿದ್ದ ಫೋನ್ ಕಸಿದುಕೊಂಡು ರಿಸೀವರ್ ಮೇಲೆ ಇಟ್ಟು ಎದುರಿದ್ದ ಫೈಲನ್ನು ಮುಚ್ಚಿದಾಗ, Sinchu please please, I am needs of the meeting, ಒಂದೈದು ನಿಮಿಷ ಎಂದು ಅಂಗಲಾಚಿದವಳ ಕೈ ಹಿಡಿದು ಕುರ್ಚಿಯಿಂದ ಏಳುವಂತೆ ಮಾಡಿ ಅಲ್ಲೇ ಇದ್ದ ಕೊಠಡಿ ಒಳಗಡೆ ಎಳೆದುಕೊಂಡು ಹೋಗಿ, ಮಧ್ಯಾಹ್ನ 2 ಗಂಟೆಗೆ ಡ್ಯಾಡ್, ನಾನು, ಅಖಿಲ್ ಆಫೀಸಿನಲ್ಲಿ ಎಲ್ಲಿದ್ದರೂ ನಿನ್ನ ಕೊಠಡಿಗೆ ಬಂದು ಊಟಕ್ಕೆ ಹಾಜರಾಗಬೇಕೆಂದು ನೀನು ಮಾಡಿರುವ ರೂಲ್ಸ್. ಈಗ ನೀನೇ ಈ ರೂಲ್ಸ್ ಬ್ರೇಕ್ ಮಾಡುತ್ತೀಯಾ? ಕೆಲಸ ಆಮೇಲೆ ಮಾಡಬಹುದು, ಮೊದಲು ತಿನ್ನು ಎಂದು ಕ್ಯಾಂಟೀನಿಂದ ಆರ್ಡರ್ ಮಾಡಿದ ಊಟದ ಬಾಕ್ಸನ್ನು ತೆರೆದಳು. ಎಂದಿನಂತೆ ನಿಧಾನವಾಗಿ ಊಟ ಮಾಡುತ್ತಿದ್ದ ನಿವೇದಿತಾ ಗಬಗಬನೆ ತಿನ್ನುತ್ತಿದ್ದ ಸಿಂಚಳನ್ನು ನೋಡಿ ನಸುನಕ್ಕು, ಯಾರೋ ಮನೆಗೆ ಹೋಗಲು ತುಂಬ ಚಡಪಡಿಸುತ್ತಿರುವಂತೆ ಕಾಣುತ್ತಿದೆ, ಬಂದಿರುವವರು ಶಾಶ್ವತವಾಗಿ ಇಲ್ಲೇ ಉಳಿಯಲು ಬಂದಿರುವುದು ಹಾಗಾಗಿ ನಿಧಾನವಾಗಿ ಊಟ ಮಾಡು ಎಂದು ಕಷ್ಟೊಡೆದು ಹೇಳಿದವಳ ಮಾತಿಗೆ ನಕ್ಕ ಸಿಂಚನ, ಚಡಪಡಿಕೆ ಮಣ್ಣು ಮಸಿ ಏನಿಲ್ಲ, ತುಂಬ ವರ್ಷಗಳ ಬಳಿಕ ಸಾಮ್ರಾಟ್ನನ್ನು ನೋಡುತ್ತೀನಲ್ಲ ಎನ್ನುವ ಖುಷಿ ಅಷ್ಟೆ ಎಂದವಳ ಮುಖದಲ್ಲಿ ನಾಚಿಕೆಯನ್ನು ಹುಡುಕಿ ಸೋತ ನಿವೇದಿತಾ, ಸಾಕು ಸುಮ್ಮನಿರು, ಫ್ಯೂಚರ್ ಪತಿದೇವರನ್ನು ನೆನಪಿಸಿಕೊಂಡು ಅಕ್ಕ ಅವರ ಕಾಲು ಬೆಳಿಗ್ಗೆಯಿಂದ ನೆಲದ ಮೇಲೆ ನಿಲ್ಲುತ್ತಿಲ್ಲ, ಅದರ ಮಧ್ಯೆ ಡೈಲಾಗ್ ಬೇರೆ. ನಿನ್ನಲ್ಲಾಗುತ್ತಿರುವ ಬದಲಾವಣೆ ನನಗೆ ಗೊತ್ತಾಗುತ್ತಿದೆ ಸಿಂಚು. Don't worry, ನೀನು ಬೇಗನೆ ಮನೆಗೆ ಹೋಗು, ನಾನು ನನ್ನ ಕೆಲಸ ಮುಗಿಸಿ ಬರುತ್ತೇನೆ ಎಂದಳು ನಿವಿ. ಏನೇನೋ ಹೇಳಬೇಡ, ಸದ್ಯಕ್ಕೆ Samrat is my best friend ಅಷ್ಟೆ. ಊಟ ಮಾಡು ಸುಮ್ಮನೆ, ಇಲ್ಲ ಅಂದರೆ ಎಂದವಳು ಸೆರಗಿನ ಮರೆಯಲ್ಲಿ ಕಾಣಿಸುತ್ತಿದ್ದ ಅವಳ ನಡುವನ್ನು ತಿವಿದಳು. ಔಚ್ ಕತ್ತೆ, ಆಯಿತು ಏನೂ ಹೇಳಲ್ಲ, ಊಟ ಮಾಡು ಎಂದು ಇಬ್ಬರು ಊಟ ಮುಗಿಸಿದರು. ಊಟ ಮುಗಿಸಿ ಸಿಂಚನ ಅವಳ ಕ್ಯಾಬಿನ್ನಿಂದ ಹೊರಟಾಗ ಬೇಡದ ಯೋಚನೆಗಳು ಅವಳ ತಲೆ ಹೊಕ್ಕಿದ್ದವು. ನೂರಾರು ಬಾರಿ ಸಿಂಚನ ಹಾಗೂ ಅಖಿಲ್ ಮೊಬೈಲ್ನಲ್ಲಿ ಸಾಮ್ರಾಟ್ ಫೋಟೋ ಹಾಗೂ ಮನೆಯಲ್ಲಿ ಅಪ್ಪ ಮಗನ ಹಳೆಯ ಫೋಟೋ ನೋಡಿದ್ದಳು. ಆದರೆ ಅವರೊಂದಿಗೆ ಮಾತನಾಡಿದ ಅಥವಾ ಅವರನ್ನು ಹತ್ತಿರದಿಂದ ನೋಡಿದ ನೆನಪುಗಳೇ ಅವಳಿಗಿರಲಿಲ್ಲ. ತುಂಬ ಹೊತ್ತು ಅದೇ ವಿಷಯ ಯೋಚಿಸಿ ಅವಳ ಬಾಲ್ಯದ ವಿಷಯಗಳನ್ನು ನೆನಪಿಸಿಕೊಂಡು ಸೋತವಳು, ಹೋ ಗಾಡ್, ನನಗ್ಯಾಕೆ ಯಾವುದು ನೆನಪಾಗುತ್ತಿಲ್ಲ? ಹಳೆಯದನ್ನು ನೆನಪಿಸಿಕೊಂಡರೆ ಆ ಆಸ್ಪತ್ರೆ, ಅಪ್ಪ ಅಮ್ಮ, ಅಖಿಲ್ ಮತ್ತು ಸಿಂಚನ ಮಾತ್ರ ಕಣ್ಣ ಮುಂದೆ ಬರುತ್ತಾರೆ. ನನ್ನ ಭೂತಕಾಲದ ಬಗ್ಗೆ ಡ್ಯಾಡ್ ಬಳಿ ಕೇಳಿದಾಗ ಪುಣೆಯಲ್ಲೇ ಹುಟ್ಟಿ ಬೆಳೆದಿದ್ದೆಂದು ಶಾಲೆ ಕಾಲೇಜಿನ ಸರ್ಟಿಫಿಕೇಟನ್ನೆಲ್ಲ ತೋರಿಸಿದ್ದಾರೆ. ಅದಲ್ಲದೆ ನನಗೆ ಇಲ್ಲಿ MBA ಮಾಡಿದ ನೆನಪಷ್ಟೇ ಎಂದು ತಲೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡವಳ ಟೇಬಲ್ ಮೇಲಿದ್ದ ಫೋನ್ ರಿಂಗನಿಸಿದಾಗ ನಂತರ ಅವಳ ಗಮನವೆಲ್ಲ ಕೆಲಸದ ಮೇಲಿತ್ತು. ಸಂಜೆಯವರೆಗೆ ಕೆಲಸದಲ್ಲೇ ನಿರತಳಾದ ಇಬ್ಬರು ಜೊತೆಯಲ್ಲಿಯೇ ಮನೆಗೆ ವಾಪಸ್ಸಾಗಿದ್ದರು. ನಿವೇದಿತಾ ಕಾರ್ ಪಾರ್ಕ್ ಮಾಡಿ ಬರುವುದರೊಳಗಡೆ ಸಿಂಚನ ಮನೆಯೊಳಗಡೆ ಓಡಿದಳು. ಅವಳ ವರ್ತನೆ ನೋಡಿ ನಸುನಕ್ಕು ಲ್ಯಾಪ್ಟಾಪ್ ಬ್ಯಾಗ್ ಹೆಗಲೇರಿಸಿ ಬಂದ ನಿವೇದಿತಾ ಮನೆಯ ಬಾಗಿಲಲ್ಲಿ ಎಂದಿನಂತೆ ಅವಳಿಗಾಗಿ ಕಾಯುವ ಮುನ್ನಿಯ ಮೈಸವರಿ ಅದನ್ನು ಕೂಡ ಎತ್ತಿಕೊಂಡು ಒಳಗಡೆ ಬಂದವಳನ್ನು ನೋಡಿದ ರಜನಿ, ಅಯ್ಯೋ ನಿನ್ನ ಮತ್ತು ಮುನ್ನಿಯ ಸರಸದಲ್ಲಿ ಲ್ಯಾಪ್ಟಾಪ್ ಬ್ಯಾಗ್ ಬೀಳುತ್ತೆ ನೋಡು. ದಿನೇ ದಿನೇ ನಿನ್ನ ಪ್ರೀತಿ ಜಾಸ್ತಿಯಾಗಿ ಅದಕ್ಕೆ ನಾವ್ಯಾರೂ ಕಣ್ಣಿಗೆ ಕಾಣೋಲ್ಲ. ನಿನ್ನೆಯಿಂದ ಎತ್ತಿಕೊಳ್ಳಲು ಹೋದರೆ ಓಡಿಬಿಡುತ್ತದೆ ನೋಡು. ಕೇವಲ 2 ವಾರ ಮನೆಯಿಂದ ಹೊರಗಡೆ ಇದ್ದೆ, ನನ್ನನ್ನೇ ಮರೆತಿದೆ ಎನ್ನುತ್ತಾ ಅದರ ಕೆನ್ನೆಗೆ ಹೊಡೆಯಲು ಹೋದಾಗ ಅದು ನಿವೇದಿತಾಳ ತೆಕ್ಕೆಯಲ್ಲಿ ಸೇರಿಕೊಂಡಿತ್ತು. ರೂಮಿಗೆ ಹೋಗಿ ಫ್ರೆಶ್ ಆಗಿ ಬಾ ಎಂದ ರಜನಿ ಅಡಿಗೆ ಕೋಣೆಯತ್ತ ನಡೆದರೆ ಒಂದೊಂದೇ ಮೆಟ್ಟಿಲು ಹತ್ತುತ್ತಾ, ಹೌದಾ ಮುನ್ನಿ, ಅಮ್ಮನ ಕೈಗೆ ಹೋಗಿಲ್ಲವಾ ನೀನು ಅನ್ನುತ್ತಾ ಅದನ್ನು ಮುದ್ದಿಸುತ್ತಾ ಕೇಳಿದಾಗ ಅವಳ ತಲೆ ಕೂದಲ ಜೊತೆಗೆ ಆಡುತ್ತಾ ಕೊರಳಿಗೆ ಕಟ್ಟಿದ ಗಂಟೆಯಾಡಿಸುತ್ತಿತ್ತು. ಅವಳ ರೂಮಿಗೆ ಹೋಗುವಾಗ ಪಕ್ಕದ ಕೋಣೆಯಿಂದ ಕೇಳಿ ಬರುತ್ತಿರುವ ಜೋರಾದ ಮಾತು ನಗುವನ್ನು ಕೇಳಿಸಿಕೊಂಡು ನಸುನಕ್ಕು ತನ್ನ ಕೋಣೆ ಒಳಗಡೆ ಹೋಗಿ ತನ್ನೆಲ್ಲ ವಸ್ತುಗಳನ್ನು ಅದರದರ ಸ್ಥಾನದಲ್ಲಿಟ್ಟು ಮುನ್ನಿಯನ್ನು ಅದಕ್ಕಾಗಿಯೇ ಮಾಡಿಸಿದ ಚಿಕ್ಕ ಬೆಡ್ಡಲ್ಲಿ ಮಲಗಿಸಿ, ಇಲ್ಲೇ ಇರು, ಸ್ನಾನ ಮುಗಿಸಿ ಬರುತ್ತೇನೆ ಅನ್ನುತ್ತಾ ಅದಕ್ಕೊಂದು ಮುತ್ತು ಕೊಟ್ಟು ವಾರ್ಡ್ರೋಬಿನಿಂದ ಬಟ್ಟೆ ತೆಗೆದುಕೊಂಡು ವಾಶ್ ರೂಮಿನೊಳಗಡೆ ಹೋದಳು. ಸ್ನಾನ ಮುಗಿಸಿ ಅಮ್ಮ ಕಳಿಸಿದ್ದ ಕಾಫಿ ಹಾಗೂ ಮುನ್ನಿಗೋಸ್ಕರ ಇದ್ದ ಹಾಲನ್ನು ಅದರ ಚಿಕ್ಕದಾದ ಬೌಲಿಗೆ ಹಾಕಿ ಇಬ್ಬರೂ ಜೊತೆಯಲ್ಲಿ ಕುಡಿಯತೊಡಗಿದರು. ಕಾಫಿ ಸಿಪ್ ಮಾಡುತ್ತಿದ್ದವಳಿಗೆ ಇನ್ನೂ ಪಕ್ಕದ ಕೋಣೆಯಿಂದ ಬರುತ್ತಿರುವ ನಗು ಮಾತನ್ನು ಕೇಳಿ ಮುನ್ನಿಯ ಪಕ್ಕ ನೆಲದಲ್ಲೇ ಕುಳಿತು, ಮುನ್ನಿ, ನನಗೆ ಸಾಮ್ರಾಟ್ ಭಾವನಾಗಬೇಕು, ಆದರೆ ಅವನು ವರ್ಷಗಳ ಬಳಿಕ ನಮ್ಮೊಂದಿಗಿರಲು ಬಂದಿದ್ದಾನೆ ಎಂದು ತಿಳಿದರೂ ನನಗ್ಯಾಕೆ ಅವನನ್ನು ನೋಡಬೇಕು ಮಾತನಾಡಬೇಕು ಅಂತನ್ನಿಸುತ್ತಿಲ್ಲ. ಅಪ್ಪನ ಎಷ್ಟೋ ಜನ ಫ್ರೆಂಡ್ಸ್ ಮನೆಗೆ ಬಂದರೆ ನಾನೇ ಉಪಚರಿಸುತ್ತೇನೆ, ಎಂದಿಗೂ ಅವರನ್ನು ನಿರ್ಲಕ್ಷಿಸಿಲ್ಲ. ಆದರೆ ಆ ಕೋಣೆಯ ಪಕ್ಕ ನನ್ನವರೇ ಖುಷಿಯಲ್ಲಿ ಮಾತನಾಡಿ ನಗುವಾಗ ನಾನ್ಯಾಕೆ ಆ ಕೋಣೆ ಒಳಗಡೆ ಹೋಗಲಿಲ್ಲ? ನನ್ನ ಮನಸ್ಸ್ಯಾಕೆ ಅಲ್ಲಿಗೆ ಹೋಗಲು ಹಿಂದೇಟು ಹಾಕುತ್ತಿತ್ತು? ಮುನ್ನಿ, ಮೊದಲ ಸಲ ನನ್ನ ಮನಸ್ಸು ವಿಚಿತ್ರವಾಗಿ ವರ್ತಿಸುತ್ತಿದೆ ಎಂದು ಕಾಫಿ ಕುಡಿದು ಮುಗಿಸಿ ಟೇಬಲ್ ಮೇಲಿಟ್ಟಾಗ ಮುನ್ನಿ ಅವಳ ತೊಡೆಯೇರಿ ಕುಳಿತಿತ್ತು. ಅದನ್ನು ಮುದ್ದು ಮಾಡುತ್ತಾ ತನ್ನನ್ನೇ ಮರೆತವಳಿಗೆ, ನಿವಿ, ನೀನು ಯಾವಾಗ ಬಂದೆ ಆಫೀಸಿನಿಂದ? ಅಲ್ಲ, ಆಗಲಿನಿಂದ ನಾವೆಲ್ಲ ನಿನಗಾಗಿ ಕಾಯುತ್ತಿದ್ದರೆ ನೀನಿಲ್ಲಿ ಆ ಬೆಕ್ಕಿನ ಜೊತೆಗೆ ಎನ್ನುವ ಅಖಿಲ್ ಮಾತನ್ನು ಕೇಳಿದವಳು ತುಸು ಕೋಪದಿಂದ,
ಅಖಿಲ್, ಬೆಕ್ಕು ಗಿಕ್ಕು ಅಂದರೆ ಜಜ್ಜಿ ಬಿಡ್ತೀನಿ, ನನ್ನ ಮುನ್ನಿ ಇದು ಎಂದು ಎದ್ದವಳು ಅವನ ಪಕ್ಕ ಮುನ್ನಿಯನ್ನು ಹಿಡಿದಾಗ ಒಮ್ಮೆಲೆ ಹಿಂದೆ ಸರಿದು, ನಿವಿ ಬೇಡ, ನಿನಗೆ ಗೊತ್ತು ತಾನೆ ನನಗೆ ಬೆಕ್ಕುಗಳ ರೋಮದಿಂದ ಅಲರ್ಜಿಯಾಗುತ್ತದೆ ಎಂದು. ಅದರಲ್ಲೂ ಇದರ ಮೈತುಂಬ ಉದ್ದುದ್ದ ರೋಮ, I hate cat ಎಂದವನ ಮಾತಿಗೆ ನಕ್ಕು ಮುನ್ನಿಯನ್ನು ಅದರ ಬೆಡ್ ಮೇಲೆ ಮಲಗಿಸಿ ತಿರುಗಿದಾಗ, ಹ್ಯಾಂಡ್ ವಾಶ್ ಮಾಡಿಕೊಂಡು ಬಾ, ಹೋಗು ಹೋಗು ಎಂದವನ ಕೂಗು ಕೇಳಿ, ಆಯ್ತು ಮಾರಾಯ, ಬೊಬ್ಬೆ ಹೊಡೆಯಬೇಡ ಎಂದು ಕೈ ತೊಳೆದು ಬಂದಳು. ಅವಳನ್ನು ಗಟ್ಟಿಯಾಗಿ ಬಳಸಿ, ನನಗೆ ನಿನ್ನ ಜೀವನದಲ್ಲಿ ಇಷ್ಟವಾಗದ ಎರಡೇ ಎರಡು ವ್ಯಕ್ತಿಗಳು ಎಂದವನು ಹಿಂದೆ ತಿರುಗಿ, ಒಂದು ಈ ಮುನ್ನಿ, ಇನ್ನೊಂದು ಆ ಫೋಟೋದಲ್ಲಿ ಅನ್ನುತ್ತಾ ಗೋಡೆಯ ಮೇಲಿದ್ದ ಅವರಿಬ್ಬರ ಫೋಟೋ ತೋರಿಸಿ, ನಿನ್ನ ಜೊತೆಗಿದ್ದಾಳಲ್ಲ Manyata. I hate both of them ಎಂದವನ ಮಾತಿಗೆ ಅವಳು ಜೋರಾಗಿ ನಕ್ಕಳು. ಪ್ಲೀಸ್ ನಗಬೇಡ. ಹೌದು, ನಾನ್ಯಾಕೆ ಇಲ್ಲಿಗೆ ಬಂದೆ? ಎಸ್, ಬಾ ಕೆಳಗಡೆ, ಎಲ್ಲ ನಿನಗಾಗಿ ವೆಯ್ಟಿಂಗ್ ಅಂತ ಅವಳನ್ನು ಬಳಸಿಯೇ ಕೆಳಗಡೆ ಬಂದನು. ಅತ್ತೆ ಮಾವ ಹಾಗೂ ಸಿಂಚನ ಜೊತೆಗೆ ನಗುತ್ತಾ ಹರಟುತ್ತಿದ್ದ ಸಾಮ್ರಾಟ್ನನ್ನು ದೂರದಿಂದಲೇ ನೋಡಿದ ನಿವೇದಿತಾ, ಭಾವ ಸಖತ್ ಹ್ಯಾಂಡ್ಸಮ್ ಆಗಿದ್ದಾರೆ ಅಲ್ವಾ ಅಖಿಲ್ ಅಂದಾಗ, ಅದಕ್ಕೆ ಸಿಂಚು ಆಗಿನಿಂದ ಫೆವಿಕ್ವಿಕ್ ಗಮ್ ಹಾಕಿ ಅಂಟಿಸಿದ ಹಾಗೆ ಅವನನ್ನೇ ಅಂಟಿಕೊಂಡು ಕುಳಿತಿದ್ದಾಳೆ ಎಂದವನ ಮಾತಿಗೆ ನಕ್ಕು ಅವರೆದುರು ಬಂದರು. ಹೇ ಸಾಮ್ರಾಟ್, ಇವಳೆ ಕಣೋ ನಿವಿ, ನಿವೇದಿತಾ ವಾಸುದೇವ್ ಎಂದಾಗ ರಜನಿ ಬಳಿ ಮಾತನಾಡುತ್ತಿದ್ದ ಸಾಮ್ರಾಟ್ ತನ್ನೆದುರು ನಗುತ್ತಾ ನಿಂತಿರುವವಳತ್ತ ನೋಡಿದನು.
ಈ ಕತೆ ಇನ್ಮುಂದೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈ ಕತೆ ಇನ್ನೂ ಮುಂದುವರಿಯುವುದು. ಹಾಗೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you, thank you so much.